ಚೈತ್ರ ಮಾಸದ ಚಿತ್ತ ನಕ್ಷತ್ರದ ದವನದ ಹುಣ್ಣಿಮೆಯ ದಿನ ಅಕ್ಕ ಮಹಾದೇವಿ ಎಂಬ ಮಹಾಮಾತೆ ಜನಿಸಿದ ಮಹಾ ಸುದಿನ.
ಸಂಗನ ಬಸವಣ್ಣನ
ಆಕೆ ಪರಮ ವೈರಾಗ್ಯ ಮೂರ್ತಿಯಾಕೆ ಲೌಕಿಕ ಪ್ರಪಂಚದ ಲೋಲುಪತೆಗಳನ್ನೆಲ್ಲ ಲುಪ್ತವಾಗಿಸಿ ನಿರ್ಲಿಪ್ತವಾಗಿ ನಡೆದು ಹೋದಾಕೆ. ಭೌತಿಕವಾದುದನ್ನೆಲ್ಲ ತ್ಯಜಿಸಿ ಬಟ್ಟೆ ಬರೆ ವರ್ಜಿಸಿ ಕೇಶವನ್ನೇ ಉಡುಪು ಮಾಡಿಕೊಂಡಾಕೆ. ಭವಿತನವನ್ನು ತೊರೆದು ಅನುಭಾವಿತನವನ್ನು ಮೆರೆದು ಶರಣ ಚಳುವಳಿಯ ಮುಂಚೂಣಿಯಲ್ಲಿ ಕಲ್ಯಾಣ ಕ್ರಾಂತಿಯನ್ನು ನಡೆಸಿದಾಕೆ. ಬಸವಣ್ಣ, ಚನ್ನ ಬಸವಣ್ಣ, ಅಲ್ಲಮ ಪ್ರಭುಗಳಂತಹ ಶರಣ ಶ್ರೇಷ್ಠರ ಸಮಕಾಲೀನಳಾಗಿ ಅವರೆಲ್ಲರ ಸಮಕ್ಕೆ ನಿಂತು ಶ್ರೇಷ್ಠ ವಚನಗಳನ್ನು ರಚಿಸಿದ ಕನ್ನಡದ ಪ್ರಥಮ ಕವಿಯತ್ರಿಯಾಕೆ. ಶಿವನನ್ನೇ ಪತಿ ಎಂದು ಪರಿಭಾವಿಸಿ ಚನ್ನ ಮಲ್ಲಿಕಾರ್ಜುನನ್ನೇ ವರಿಸಿದಾಕೆ. ಇವತ್ತು ಆ ಮಹಾಮಾತೆ ಜನಿಸಿದ ಮಹಾಸುದಿನ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಬಳಿಯೇ ಅಕ್ಕ ಮಹಾದೇವಿಯರ ಜನನವಾಯಿತು.
ಅದನ್ನೇ ಅರಿಯುವ ಪ್ರಯತ್ನದಲ್ಲಿ
ಶಿಕಾರಿಪುರ ಮತ್ತು ಶಿರಾಳಕೊಪ್ಪದ ಮಧ್ಯೆ ಇರುವ ಉಡುತಡಿಯ ಮಾತೆಯವರ ಜನ್ಮಸ್ಥಳ. ಆಕೆ ಸನ್ಯಾಸತ್ವ ಸ್ವೀಕರಿಸಿ ಬಸವಣ್ಣನವರ ಅನುಭವ ಮಂಟಪ ಸೇರಿ ರಚಿಸಿದ ವಚನಗಳು ಕನ್ನಡ ಸಾರಸ್ವತ ಲೋಕದ ಆಧ್ಯಾತ್ಮಿಕ ಸಾಹಿತ್ಯದಲ್ಲಿ ಮಹತ್ತರ ಕೊಡುಗೆಗಳೇ.
ಶರಣರು ಬದುಕನ್ನು ಸಾರ್ಥಕಗೊಳಿಸಬೇಕು.
ಆಕೆ ಕನ್ನಡ ಭಾಷೆಯಲ್ಲಿ ಕಾವ್ಯ ರಚಿಸಿದ ಮೊದಲ ಮಹಿಳೆ. ಆಕೆ ಸ್ವತಃ ರಚಿಸಿದ ವಚನಗಳ ಸಂಗ್ರಹ ಮಾತ್ರವಲ್ಲದೆ ಆಕೆಯ ಸಮಕಾಲೀನರಾದ ಹರಿಹರ ಕವಿಗಳು ರಚಿಸಿದ ಮಹದೇವಿಯಕ್ಕನ ರಗಳೆ ಎಂಬ ಕೃತಿ ಅಕ್ಕ ಮಹಾದೇವಿಯವರ ಮೇರು ವ್ಯಕ್ತಿತ್ವದ ವ್ಯಾಪ್ತಿ ಎಂತಹದು ಎಂದು ನಮ್ಮೆಲ್ಲರಿಗೂ ತಿಳಿಸಿಕೊಡುತ್ತೆ.
ಕಾಯ ಹಣ್ಣಾಗಿ
ಅಕ್ಕ ಮಹಾದೇವಿಯರ ವಚನಗಳ ಪೈಕಿ ಹಲವಾರು ವಚನಗಳು ಅಪಾರವಾಗಿ ಜನಪ್ರಿಯತೆ ಪಡೆದಿವೆ.
ಆದ್ದರಿಂದಲೇ ಕಳಚಲು ಸಾಧ್ಯವಾಗಿದೆ.
ಅವುಗಳನ್ನು ಅರಿಯದವರೇ ತೀರಾ ವಿರಳ. ಉದಾಹರಣೆಗೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಎಂಬ ವಚನವಂತೂ ಅತ್ಯಂತ ಜನಪ್ರಿಯ ವಚನವಾಗಿದೆ.
ನನಗಾಗಿ ನಿಮಗಾಗಿ
ಅನುಭವ ಮಂಟಪಕ್ಕೆ ಅಕ್ಕ ಮಹಾದೇವಿ ಮೊಟ್ಟ ಮೊದಲ ಬಾರಿಗೆ ತೆರಳಿದಾಗ ಅವರಿಗೆ ಅಭೂತಪೂರ್ವ ಸ್ವಾಗತ ದೊರೆಯಿತಲ್ಲ.
ನಿರ್ವಿಕಾರ ಸಾಧನೆಯಲ್ಲಿ ಕಾಮರಮಣೀಯನೂ ಕಂಡು ವಿಕಾರವಾಗಬಾರದು.
ಆ ಸಂದರ್ಭದಲ್ಲಿ ಶರಣ ಅಲ್ಲಮ್ಮ ಪ್ರಭುಗಳಿಗೂ ಶರಣ ಅಕ್ಕ ಮಹಾದೇವಿಯರಿಗೂ ನಡೆದ ಸಂಭಾಷಣೆ ಪಾರಮಾರ್ಥಿಕ ಜ್ಞಾನದ ಪರಮ ಪವಿತ್ರ ಗಣಿ, ಮೊಗೆದಷ್ಟು ದಕ್ಕುವ ನಿಧಿ. ಅಂತಹ ಮೇರು ವ್ಯಕ್ತಿತ್ವದ ಮಹಾಮಾತೆ ಜನಿಸಿದ ಇಂದಿನ ಮಹಾ ಸುದಿನದಂದು ಆಕೆಯನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಶರಣ ಶರಣೆಯೆಲ್ಲರಿಗೂ ಅಕ್ಕ ಮಹಾದೇವಿ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತೇನೆ.
ಸೀರೆಯಿಂದ ಚಿಪ್ಪೆಯನ್ನು ಕಳಚಿ ಈ ದಿಗಂಬರ ವೇಷವನ್ನು ಲೌಕಿಕರ ಮಧ್ಯೆ ಇದ್ದರೆ ಅದು ಖಂಡಿತವಾಗಲೂ ಹಾಸ್ಪದವಿತ್ತು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಾನಾದರೂ ಶಿವನಿಗೆ ಅರ್ಪಿಸಿ ಬಿಟ್ಟಿರುವೆ. ಇನ್ನು ಈ ಪ್ರಸಾದ ಕಾಯಕ್ಕೆ ಕೆಡಲು ಅವಕಾಶವೇ?
ಎಂಥ ಉತ್ತರ! ಕಾಮಕ್ರೋಧಗಳ ಆಗರವಾದ ದೇಹದಲ್ಲಿದ್ದುಕೊಂಡು ನಿರಂಜನನಾದ ದೇವನನ್ನು ಕೂಡಲು ಸಾಧ್ಯವೇ?
ದೇಹದಲ್ಲಿದ್ದು ದೇಹಗುಣವಳಿದುಕೊಂಡರೆ ದೇವನೊಡನೆ ಭಾವಸಮರಸ ಸಾಧ್ಯ. ನಾನು ಅವನಲ್ಲಿ ಒಂದಾಗಿರುವೆ.
<laughs> ನಾವೆಲ್ಲ ಅಜ್ಞಾನಿಗಳು ಎಂದು ಭಾವಿಸಿದಂತಿದೆ. ನಾನು ಸತ್ತೇ ಎಂದು ಹೆಣ ಹೇಳದು, ಹೆಪ್ಪಿಟ್ಟ ಹಾಲು ಸಿಹಿಯಾಗದು. ಆತ್ಮಾನುಭೂತಿ ಹೊಂದಿದವನು ಶಬ್ದ ಮುಗ್ಧನಾಗಿರುವನು. ಮಾತು ಅಜ್ಞಾನಿಯ ಲಕ್ಷಣ.
<laughs> ನಿದ್ರೆ ಅರ್ಧ ಸಾವು. ಸತ್ತಂತೆ ಕನಸು ಕಂಡು ಮನುಷ್ಯ ಎಚ್ಚರಗೊಂಡ ಬಳಿಕ ನಾನು ಸತ್ತಿದ್ದೇ ಎಂದು ಹೇಳುವುದಿಲ್ಲವೇ? ಹೆಪ್ಪಿಟ್ಟ ಹಾಲು ಮೊಸರಾಗಿ ಹುಳಿಯಾದಂತೆ ಕಂಡರೂ ತುಪ್ಪವಾದಾಗ ಸಿಹಿಯಾಗದೆ.
ನೀನು ಮಾತಿನ ಜಾಣೆ. ತುಂಬುವಾಗ ಸದ್ದು ಮಾಡುವ ಬಿಂದಿಗೆ ತುಂಬಿದಾಗ ಮೌನ ತಾಳದೆ.
ಕೊಡ ತುಂಬುವಾಗ ಸದ್ದು ಮಾಡಿ ತುಂಬಿದಾಗ ಮೌನ ತಾಳುವುದು. ಆದರೇನಂತೆ, ತನ್ನಲ್ಲಿರುವ ನೀರನ್ನು ಸುರಿಯುವಾಗ ಮತ್ತೆ ಸದ್ದು ಮಾಡದೆ?
ನಿಜ ನಿಜ.
ಹಾಗೆಯೇ ಸಿದ್ಧಪುರುಷ ಮೌನಿಯಾಗಿದ್ದರೂ ತನ್ನ ದಿವ್ಯಾನುಭವವನ್ನು ಇತರರಿಗೆ ಬಿತ್ತರಿಸುವಾಗ ಮಾತನಾಡುವನು. ನನ್ನದು ಈ ಸ್ಥಿತಿ ಎಂದು ವಿನಯದಿಂದ ಹೇಳುವೆ.
ಭಲೆ ಭಲೆ ವೀರ ವೈರಾಗ್ಯ ನಿಧಿ, ಭಾಪು ಭಾಪು ಶರಣ ಜನರ ಕಣ್ಮಣಿಯೇ. ನೋಡಲಿಕ್ಕೆ ಸ್ತ್ರೀರೂಪ, ಅಂತರಂಗವೆಲ್ಲ ಶಿವರೂಪ. ಜಗನ್ಮಾತೆ ಜಗದಕ್ಕ ನೀನು, ಹೆತ್ತ ತಾಯಿ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂದೆ.